ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಪ್ರಪಂಚದಲ್ಲಿ ಮನುಷ್ಯ ಒಂದು ವಿಶಿಷ್ಟವಾದ ಜೀವಿ. ಆತ ಬೇರೆ ಪ್ರಾಣಿಗಳಿಗೆ ಹೋಲಿಕೆ ಮಾಡಿದರೆ ತನ್ನನ್ನು ತಾನು ವಿಶಿಷ್ಟವಾಗಿ ಗುರುತಿಸಿಕೊಳ್ಳುತ್ತಾನೆ. ಈ ಪ್ರಪಂಚದಲ್ಲಿ ಮನುಷ್ಯನಿಂದ ಅಸಾಧ್ಯವಾದಂತಹ ಕೆಲಸ ಮತ್ಯಾವುದೂ ಇಲ್ಲ. ಯಾವುದೇ ರೀತಿಯ ಪರಿಸ್ಥಿತಿ ಎದುರಾದರೂ ಅದನ್ನೆಲ್ಲ ನಿಭಾಯಿಸಲು ಮನುಷ್ಯನಿಗೆ ಸಾಧ್ಯವಾಗಲು ಆತನ ಬುದ್ಧಿಶಕ್ತಿ ಹಾಗೂ ನೆನಪಿನ ಶಕ್ತಿಯೇ ಕಾರಣ. ಇಂದಿನ ಒತ್ತಡದ ಜೀವನ ಶೈಲಿಯಲ್ಲಿ ಮನುಷ್ಯರ ನೆನಪಿನ ಶಕ್ತಿ ಕಡಿಮೆಯಾಗುತ್ತಾ ಹೋಗುತ್ತಲಿದೆ, ಮರೆವು ಹೆಚ್ಚಾಗುತ್ತಲಿದೆ. ಕೆಲವು ಬಾರಿ ಯಾವುದಾದರೂ ವಸ್ತುವನ್ನು ಎಲ್ಲೋ ಇಟ್ಟು ಅನಂತರ ಆ ವಸ್ತುವನ್ನು ಬೇರೆ ಎಲ್ಲ ಕಡೆ ನಾವು ಹುಡುಕುತ್ತಲಿರುತ್ತೇವೆ. ಯಾವುದಾದರೂ ಒಂದು ಸ್ಥಳಕ್ಕೆ ಹೋಗಿ ಅನಂತರ ಅಲ್ಲಿಗೆ ಏಕೆ ಹೋಗಿದ್ದೇವೆ ಎನ್ನುವುದನ್ನು ನಾವು ಮರೆತು ಬಿಟ್ಟಿರುತ್ತೇವೆ. ಹಾಗೆಯೇ ಕೆಲವು ಮಕ್ಕಳಿಗೆ ಬಹಳ ಚುರುಕಾಗಿದ್ದರೂ ಅವರು ಓದಿದ್ದು ನೆನಪಿನಲ್ಲಿ ಉಳಿಯುತ್ತಲಿರುವುದಿಲ್ಲ. ಆದರೆ ಪೋಷಕರು ಮಾತ್ರ ತಮ್ಮ ಮಕ್ಕಳ ನೆನಪಿನ ಶಕ್ತಿಯನ್ನು ವೃದ್ಧಿಸಲು ನಾನಾ ಆಹಾರ ಕ್ರಮಗಳ ಮೊರೆ ಹೋಗುತ್ತಾರೆ. ಆದರೂ ಪ್ರಯೋಜನವಾಗುವುದಿಲ್ಲ. ನೆನಪಿನ ಶಕ್ತಿ ಕಡಿಮೆ ಇರುವವರು ಸೇವಿಸಬೇಕಾಗಿರುವಂತಹ ಅತ್ಯದ್ಭುತ ಔಷಧೀಯ ಗಿಡಮೂಲಿಕೆಯೊಂದರ ಬಗ್ಗೆ ನಾವಿಂದು ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಹೇಳ ಹೊರಟಿದ್ದೇವೆ. ಇದುವೇ ಸಾಕ್ಷಾತ್ ಬ್ರಹ್ಮದೇವರಿಂದ ರಚಿಸಲ್ಪಟ್ಟ ಅತ್ಯದ್ಭುತ ಶ್ರೇಷ್ಠ ಹಾಗೂ ಆರೋಗ್ಯಕರ ಎಲೆ. ಈ ಒಂದು ಎಲೆಯನ್ನು ಪ್ರತಿನಿತ್ಯ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಸಾಕು, ನಮ್ಮ ನೆನಪಿನ ಶಕ್ತಿ ವೃದ್ಧಿಸುತ್ತಾ ಹೋಗುತ್ತದೆ. ಮಕ್ಕಳಿಗೆ ಈ ಎಲೆಯನ್ನು ಪ್ರತಿನಿತ್ಯ ಸೇವಿಸಲು ಕೊಟ್ಟರೆ ಅವರ ನೆನಪಿನ ಶಕ್ತಿ ಹಾಗೂ ಮೆದುಳಿನ ಬೆಳವಣಿಗೆ ಅತ್ಯದ್ಭುತವಾಗಿರುತ್ತದೆ. ಆ ಮಗು ಓದಿದ್ದನ್ನೆಲ್ಲ ನೆನಪಿಟ್ಟುಕೊಳ್ಳುವಂತಹ ಶಕ್ತಿಯನ್ನು ಪಡೆದುಕೊಳ್ಳುತ್ತದೆ. ಎಂತಹ ಕಠಿಣ ಪ್ರಶ್ನೆಗಳಿಗೂ ಉತ್ತರಿಸುವಂತಹ ಸಾಮರ್ಥ್ಯ ಆ ಮಗುವಿಗೆ ಬರುತ್ತದೆ. ಈ ಅತ್ಯದ್ಭುತ ಚಮತ್ಕಾರಿ ಸಸ್ಯವೇ ಒಂದೆಲಗ ಅಥವಾ ಬ್ರಾಹ್ಮಿ. ಒಂದೆಲಗ ಅಥವಾ ಬ್ರಾಹ್ಮಿಯು ಔಷಧಿಯಾಗಿಯೂ ಆಹಾರವಾಗಿಯೂ ಉಪಯೋಗಕ್ಕೆ ಬರುವಂತಹ ಸಸ್ಯ. ವಿಶೇಷತೆ ಎಂದರೆ ಈ ಗಿಡ ಒಂದೇ ಎಲೆಯಿಂದ ಕಂಗೊಳಿಸುತ್ತಲಿರುತ್ತದೆ. ಹಾಗಾಗಿಯೇ ಇದಕ್ಕೆ ಒಂದೆಲಗ ಎಂಬ ಹೆಸರು. ಇದು ನೆಲದಲ್ಲಿ ನೀರು ಇರುವಲ್ಲಿ ಹೆಚ್ಚಾಗಿ ಬೆಳೆಯುತ್ತದೆ. ಕರಾವಳಿ ಭಾಗದಲ್ಲಿ ಭತ್ತದ ಗದ್ದೆಗಳ ಅಂಚಿನಲ್ಲಿ, ಅಡಿಕೆ ತೋಟಗಳಲ್ಲಿ ಹೇರಳವಾಗಿ ಒಂದೆಲಗ ಬೆಳೆಯುತ್ತದೆ. ಸಸ್ಯದ ಕಾಂಡವು ನೆಲದ ಮೇಲೆ ಬಳ್ಳಿಯಂತೆ ಹರಡಿಕೊಂಡಿರುತ್ತದೆ. ಎಲೆಗಳು ಹಸಿರು ಬಣ್ಣದಿಂದ ಕೂಡಿದ್ದು ದುಂಡಾಗಿರುತ್ತವೆ. ಸಂಸ್ಕೃತ ಭಾಷೆಯಲ್ಲಿ ಮಂಡೂಕಪರ್ಣಿ, ಬ್ರಾಹ್ಮಿ, ಕನ್ನಡದಲ್ಲಿ ಒಂದೆಲಗ, ತಿಮರೆ, ಉರಗೆ, ಸರಸ್ವತಿ ಪತ್ರೆ ಎಂದು ಈ ಸಸ್ಯವನ್ನು ಕರೆಯಲಾಗುತ್ತದೆ. ಆಯುರ್ವೇದದಲ್ಲಿ ಸುಮಾರು ಎರಡು ಸಾವಿರ ವರ್ಷಗಳಿಗೂ ಮೊದಲೇ ಒಂದೆಲಗ ಅಥವಾ ಬ್ರಾಹ್ಮಿಯನ್ನು ಔಷಧವಾಗಿ ಬಳಸಲಾಗುತ್ತಿತ್ತು.
ಹಿಂದಿನ ಕಾಲದಲ್ಲಿ ಋಷಿಗಳು ಬ್ರಾಹ್ಮಿಯ ಉಪಯುಕ್ತತೆಯ ಬಗ್ಗೆ ಹಲವು ಸಂದರ್ಭಗಳಲ್ಲಿ ಪ್ರಸ್ತಾಪಿಸಿದ್ದಾರೆ. ಅವರೆಲ್ಲರ ಪ್ರಕಾರ ಬ್ರಾಹ್ಮಿಯು ಬುದ್ಧಿಶಕ್ತಿ, ನೆನಪಿನ ಶಕ್ತಿ, ಆಯಸ್ಸು, ದೇಹಕಾಂತಿಯನ್ನು ಹೆಚ್ಚಿಸುವಂತಹ ದಿವ್ಯೌಷಧವಾಗಿದೆ. ಇದು ವೈಜ್ಞಾನಿಕವಾಗಿಯೂ ಸಹ ಸಾಬೀತಾಗಿದೆ. ಸುಶ್ರುತ ಸಂಹಿತೆಯಲ್ಲೂ ಒಂದೆಲಗದ ಉಲ್ಲೇಖವಿದೆ. ಒಂದೆಲಗದ ವಿಶಿಷ್ಟ ರಾಸಾಯನಿಕಗಳು ಮೆದುಳಿನ ನೆನಪಿನ ಶಕ್ತಿಗೆ ಸಂಬಂಧಿಸಿದಂತಹ ಜೀವಕೋಶಗಳಿಗೆ ಆಧಾರವಾಗಿವೆ. ಒಂದೆಲಗವು ಬುದ್ಧಿವರ್ಧನಕ್ಕೆ ಅತ್ಯುತ್ತಮ ಗಿಡಮೂಲಿಕೆಯಾಗಿರುವುದರಿಂದ ಒಂದೆಲಗವನ್ನು ಜ್ಞಾನ ಪ್ರಸಾದಿಸುವ ಸರಸ್ವತಿ ಮಾತೆಯ ಪ್ರತಿರೂಪವೆಂದೇ ಭಾವಿಸಲಾಗುತ್ತದೆ. ಇದರ ಸೇವನೆಯಿಂದ ವಿದ್ಯೆ ಬುದ್ಧಿ ಹೆಚ್ಚುವುದರಿಂದ ಇದಕ್ಕೆ ವೀಣಾಪಾಣಿ ಶಾರದೆಯ ಹೆಸರಿನಿಂದ ಸರಸ್ವತಿ ಪತ್ರೆ, ಬ್ರಾಹ್ಮೀ ಎಂದೆಲ್ಲ ಕರೆಯಲಾಗುತ್ತದೆ. ಬ್ರಾಹ್ಮೀ ಎಂದರೆ ಬ್ರಹ್ಮದೇವರ ಧರ್ಮಪತ್ನಿ ಸರಸ್ವತಿ ಎಂದರ್ಥ. ಬ್ರಾಹ್ಮೀ ಅಥವಾ ಒಂದೆಲಗದಲ್ಲಿ ಔಷಧೀಯ ಗುಣಗಳ ಭಂಡಾರವೇ ಅಡಗಿದೆ. ಹಾಗಾಗಿಯೇ ಜನರೆಲ್ಲ ಒಂದೆಲಗದಿಂದ ಪಲ್ಯ, ಚಟ್ನಿ, ತಂಬುಳಿ ಸೇರಿದಂತೆ ಮುಂತಾದ ರುಚಿಕರವಾದ ಪದಾರ್ಥಗಳನ್ನೆಲ್ಲ ತಯಾರಿಸಿ ಸೇವಿಸುತ್ತಾರೆ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರೂ ಸೇವಿಸಬಹುದಾದಂತಹ ಒಂದೆಲಗದ ಎಲೆಯು ತನ್ನ ಒಡಲಿನಲ್ಲಿ ಯಾವೆಲ್ಲ ಔಷಧೀಯ ಗುಣಗಳನ್ನು ತುಂಬಿಕೊಂಡಿದೆ, ಇದನ್ನು ಸೇವಿಸುವುದರಿಂದಾಗುವಂತಹ ಆರೋಗ್ಯಕರ ಲಾಭಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ನಾವೀಗ ತಿಳಿದುಕೊಳ್ಳೋಣ. ಒಂದೆಲಗದ ಔಷಧೀಯ ಗುಣಗಳು. ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಒಂದೇ ಒಂದು ಬ್ರಾಹ್ಮೀ ಎಲೆಯನ್ನು ಸೇವಿಸುತ್ತಾ ಬಂದರೆ ಹಲವು ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿ ದೊರೆಯುತ್ತದೆ. ಬಿ ಪಿ, ಶುಗರ್, ಕ್ಯಾನ್ಸರ್, ಮರೆವು, ಹೃದಯದ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳಿಗೆ ಈ ಎಲೆ ಪರಿಹಾರವನ್ನು ದೊರಕಿಸಿಕೊಡುತ್ತದೆ. ಒಂದೆಲಗದಲ್ಲಿನ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಮ್ಯಾಂಗನೀಸ್, ಜಿಂಕ್ನಂತಹ ಖನಿಜಗಳು ಹಾಗೂ vitamin B one, B two, B three, vitamin C ಜೀವಸತ್ವಗಳು ದೇಹಕ್ಕೆ ಹಲವಾರು ಪ್ರಯೋಜನಗಳನ್ನು ನೀಡಿ ಆರೋಗ್ಯ ವೃದ್ಧಿಗೆ ಸಹಾಯಕಾರಿಯಾಗಿವೆ. ಇದು ಮೆದುಳಿನಲ್ಲಿ ಜೀವಕೋಶಗಳಿಗೆಲ್ಲ ಪುನಶ್ಚೇತನವನ್ನು ನೀಡುತ್ತದೆ. ಹಾಗಾಗಿಯೇ ಇದನ್ನು ಮೆದುಳಿನ ಟಾನಿಕ್ ಎಂದು ಕರೆಯಲಾಗುತ್ತದೆ. ಚಿಕ್ಕ ಮಕ್ಕಳು ಪ್ರತಿನಿತ್ಯ ಮುಂಜಾನೆ ಒಂದೆಲಗದ ಎಲೆಯನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬರುವುದರಿಂದ ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತದೆ. ಗರ್ಭಿಣಿಯರು ಪ್ರತಿನಿತ್ಯ ಒಂದು ಒಂದೆಲಗದ ಎಲೆಯನ್ನು ಸೇವಿಸುತ್ತಾ ಬಂದರೆ ಹುಟ್ಟುವ ಮಗುವಿನ ಮೆದುಳಿನ ಬೆಳವಣಿಗೆ ಅತ್ಯದ್ಭುತವಾಗುತ್ತದೆ. ಅಂತಹ ಮಕ್ಕಳಿಗೆ ಬುದ್ಧಿಮಾಂದ್ಯತೆಯೇ ಬರುವುದಿಲ್ಲ. ಮಕ್ಕಳು ಮಾತನಾಡುವಾಗ ಪದೇ ಪದೇ ತಡವರಿಸುತ್ತಲಿದ್ದರೆ ಅಂತಹ ಮಕ್ಕಳಿಗೆ ಪ್ರತಿನಿತ್ಯ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಒಂದೆರಡು ಬ್ರಾಹ್ಮೀ ಎಲೆಯನ್ನು ತಿನ್ನಿಸುತ್ತಾ ಬಂದರೆ ಮಕ್ಕಳಲ್ಲಿ ಸ್ಪಷ್ಟವಾದ ಉಚ್ಚಾರಣೆ ಸಾಧ್ಯವಾಗುತ್ತದೆ. ನರ ರೋಗಗಳಿಗೂ ಸಹ ಒಂದೆಲಗ ದಿವ್ಯ ಔಷಧವೆಂದೇ ಆಯುರ್ವೇದದಲ್ಲಿ ಪರಿಗಣಿಸಲಾಗುತ್ತದೆ. ನರ ರೋಗಗಳಾದ ಮೂರ್ಛೆ ರೋಗ, ಅಪಸ್ಮಾರ, ಪಾರ್ಕಿನ್ಸನ್ ಡಿಸೀಸ್, ಡಿಮೆನ್ಷಿಯಾ ಹಾಗೂ ಆಲ್ಝೈಮರ್ನಂತಹ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿದೆ.
ವಯಸ್ಸಾದವರಲ್ಲಿ ಆಲ್ಝೈಮರ್ ಸಮಸ್ಯೆ ಅತ್ಯಂತ ಅಪಾಯಕಾರಿ. ಇಂಥವರು ಕೇವಲ ನೆನಪಿನ ಶಕ್ತಿ ಕಳೆದುಕೊಳ್ಳುವುದು ಮಾತ್ರವಲ್ಲದೆ ಖಿನ್ನತೆ ಹಾಗೂ ಭ್ರಮೆಯಿಂದ ಸಮಸ್ಯೆಗೆ ಒಳಗಾಗಿರುತ್ತಾರೆ. ಇದನ್ನು ಕಡಿಮೆ ಮಾಡಲು ಪ್ರತಿನಿತ್ಯ ಬ್ರಾಹ್ಮೀ ಎಲೆಯನ್ನು ಸೇವಿಸಬೇಕು. ಮಲಬದ್ಧತೆಯಿಂದ ಬಳಲುತ್ತಿರುವವರು ಬ್ರಾಹ್ಮೀ ಎಲೆಯನ್ನು ಚಟ್ನಿ ಅಥವಾ ತಂಬುಳಿ ಮಾಡಿ ಸೇವನೆ ಮಾಡಿದರೆ ಮಲಬದ್ಧತೆ ನಿವಾರಣೆಯಾಗುತ್ತದೆ. ಬ್ರಾಹ್ಮೀ ಸೇವನೆಯಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗುತ್ತದೆ. ಅಲ್ಲದೆಯೇ ಒಂದೆಲಗ ರಕ್ತಹೀನತೆಯನ್ನು ಸಹ ನಿವಾರಣೆ ಮಾಡುತ್ತದೆ. ಒಂದೆಲಗದ ಎಲೆಯನ್ನು ಕೊಬ್ಬರಿ ಎಣ್ಣೆಯ ಜೊತೆ ಕುದಿಸಿ ಆ ಎಣ್ಣೆಯನ್ನು ಪ್ರತಿನಿತ್ಯ ರಾತ್ರಿ ಮಲಗುವಾಗ ತಲೆಗೆ ಹಚ್ಚುವುದರಿಂದ ಚೆನ್ನಾಗಿ ನಿದ್ರೆ ಬರುತ್ತದೆ. ಕಾಫಿ ಟೀ ಬದಲಾಗಿ ಒಂದೆಲಗದ ಪುಡಿಯಿಂದ ಕಷಾಯ ಮಾಡಿ ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಆಂತರಿಕ ಒತ್ತಡ ಹಾಗೂ ತಲೆನೋವಿನ ಸಮಸ್ಯೆಯನ್ನು ಗುಣವಾಗಿಸಲು ಒಂದೆಲಗದ ಕಷಾಯ ಬಹಳ ಉಪಯುಕ್ತ. ಒಂದೆಲಗವು ದೇಹಕ್ಕೆ ತಂಪನ್ನು ಒದಗಿಸುತ್ತದೆ. ಹಾಗಾಗಿಯೇ ಬೇಸಿಗೆಯಲ್ಲಿ ದೇಹವನ್ನು ತಂಪಾಗಿಸಲು ಊಟದೊಂದಿಗೆ ಒಂದೆಲಗದ ಚಟ್ನಿಯನ್ನು ಸೇವಿಸುವುದು ಬಹಳ ಒಳ್ಳೆಯದು. ಒಂದೆಲಗದಲ್ಲಿರುವ ಗುಣಲಕ್ಷಣಗಳು ದೇಹದ ಶಕ್ತಿಯನ್ನು ಹೆಚ್ಚಿಸಲು ಸಹ ಸಹಾಯ ಮಾಡುತ್ತವೆ. ಹಾಗಾಗಿ ನಿಶಕ್ತಿ ಅಥವಾ ಅಪೌಷ್ಟಿಕತೆ ಉಂಟಾದಾಗ ಒಂದೆಲಗದ ಎಲೆಯನ್ನು ಜೇನುತುಪ್ಪ ಹಾಗೂ ಗೋವಿನ ತುಪ್ಪದೊಂದಿಗೆ ಬೆರೆಸಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಯಾವುದೇ ಒತ್ತಡ ಹಾಗೂ ಚಿಂತೆ ಇಲ್ಲದ ರೀತಿಯಲ್ಲಿ ಶಾಂತ ಹಾಗೂ ಆರಾಮ ಮನಸ್ಥಿತಿ ದೊರೆಯಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಒಂದೆಲಗದಲ್ಲಿ ಆತಂಕವನ್ನು ಕಡಿಮೆ ಮಾಡುವಂತಹ ಗುಣವಿದೆ ಎಂದು ಎರಡು ಸಾವಿರದ ಇಸವಿಯಲ್ಲಿ ಮಾಡಲಾದಂತಹ ವೈದ್ಯಕೀಯ ಅಧ್ಯಯನ ತಿಳಿಸುತ್ತದೆ. ಒಂದೆಲಗದ ಸೊಪ್ಪಿನ ಪೇಸ್ಟನ್ನು ಮುಖಕ್ಕೆ ಪ್ರತಿನಿತ್ಯ ಲೇಪನ ಮಾಡುವುದರಿಂದ ಚರ್ಮ ಸುಕ್ಕಾಗುವಿಕೆ ಕಡಿಮೆಯಾಗುತ್ತದೆ. ಪೆಟ್ಟಾದ ಜಾಗದಲ್ಲಿ ಒಂದೆಲಗದ ಎಲೆಗಳನ್ನಿಟ್ಟರೆ ಗಾಯ ಮತ್ತು ನೋವು ಅತಿ ಶೀಘ್ರವೇ ವಾಸಿಯಾಗುತ್ತದೆ. ಒಂದೆಲಗವು ಗಾಯಗಳಿರುವ ಜಾಗಕ್ಕೆ ರಕ್ತ ಸಂಚಾರ ಸುಗಮವಾಗುವಂತೆ ಮಾಡಿ ಗಾಯಗಳನ್ನು ಅತಿ ಶೀಘ್ರವೇ ವಾಸಿ ಮಾಡುತ್ತವೆ ಎಂದು ವೈಜ್ಞಾನಿಕವಾಗಿಯೂ ತಿಳಿದು ಬಂದಿದೆ. ಕೂದಲಿನ ಆರೋಗ್ಯಕ್ಕೆ ಒಂದೆಲಗ ಬಹಳ ಲಾಭದಾಯಕ. ಹಾಗಾಗಿಯೇ ತಲೆಗೆ ಹಚ್ಚುವ ಎಣ್ಣೆಗಳಲ್ಲಿ ಒಂದೆಲಗವನ್ನು ಬಳಸಲಾಗುತ್ತದೆ. ಒಂದೆಲಗದ ಸೊಪ್ಪಿನ ಪೇಸ್ಟನ್ನು ಕೂದಲಿಗೆ ಲೇಪಿಸುವುದರಿಂದ ಕೂದಲು ಉದುರುವುದು ನಿಲ್ಲುತ್ತದೆ. ಜೊತೆಗೆ ತಲೆಯ ಹೊಟ್ಟಿನ ಸಮಸ್ಯೆಗೂ ಸಹ ಇದು ಉತ್ತಮವಾದ ಔಷಧವಾಗಿದೆ. ಒಂದೆಲಗದ ಎಲೆಗಳನ್ನು ನೆರಳಿನಲ್ಲಿ ಒಣಗಿಸಿ ಪುಡಿ ಮಾಡಿ ಜೇನುತುಪ್ಪದ ಜೊತೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬಂದರೆ ಬಿ ಪಿ ನಿಯಂತ್ರಣಕ್ಕೆ ಬರುತ್ತದೆ. ಒಂದೆಲಗದ ಎಲೆಯನ್ನು ಬೆಂಕಿಯಲ್ಲಿ ಬಾಡಿಸಿ ಅದರಿಂದ ರಸವನ್ನು ತೆಗೆದು ಜೇನುತುಪ್ಪದ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡಿದರೆ ಕೆಮ್ಮು ನಿಯಂತ್ರಣಕ್ಕೆ ಬರುತ್ತದೆ.
ರೋಗ ಬಂದ ಮೇಲೆ ಒದ್ದಾಡುವುದಕ್ಕಿಂತ ಮೊದಲೇ ಜಾಗರೂಕರಾಗಿರುವುದು ಮತ್ತೂ ಒಳ್ಳೆಯದು. ಅದಕ್ಕಾಗಿಯೇ ಒಂದೆಲಗ ಅಥವಾ ಬ್ರಾಹ್ಮೀ ಎಲೆಗಳನ್ನು ನಿತ್ಯ ಆಹಾರ ಕ್ರಮದಲ್ಲಿ ಬಳಸುವುದು ತುಂಬ ಪ್ರಯೋಜನಕಾರಿ. ಆತ್ಮೀಯರೇ, ಬ್ರಾಹ್ಮೀ ಎಲೆ ಅಥವಾ ಒಂದೆಲಗದ ಎಲೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.